ಜೈ ಕಿಸಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಜವಾನ್.
ಬೈಂದೂರಿನ ರೈತ ಮುಖಂಡ ದೀಪಕ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಕಳೆದ ಹಲವು ದಿನಗಳಿಂದ ಬೈಂದೂರು ಪಟ್ಟಣ ಪಂಚಾಯತ್ ಅವೈಜ್ಞಾನಿಕ ವಿಂಗಡಣೆ ಸಂಬಂಧಿಸಿ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ರೈತರು ಹೋರಾಟ ನಡೆಸುತ್ತಿದ್ದಾರೆ. ಈಗಾಗಲೇ ತಾಲೂಕು ಕಚೇರಿ, ಉಡುಪಿ ಜಿಲ್ಲಾಧಿಕಾರಿ ಕಚೇರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಮುತ್ತಿಗೆ ಹಾಕಿ ತಮ್ಮ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದ್ದಾರೆ. ಆದರೆ ಈವರೆಗೆ ಯಾವುದೇ ಸರಿಯಾದ ಕ್ರಮದ ಭರವಸೆ ಸಿಗದ ಕಾರಣ ರೈತರು ಮತ್ತೆ ಇದೀಗ ಇವತ್ತಿನಿಂದ ಬೈಂದೂರು ತಾಲೂಕು ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಉದ್ಯಮಿ ನಿತಿನ್ ನಾರಾಯಣ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸೇರಿರ್ತಕ್ಕಂತಹ ಎಲ್ಲ ರೈತ ಮುಖಂಡರಿಗೆ ನನ್ನ ಅತ್ಯಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನನಗೆ ಬಹಳ ಆಶ್ಚರ್ಯ ಆಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ, ಬಹುಶಃ ಸರ್ಕಾರ ಏನ್ ಮಾಡಬೇಕು ಅಂತ ಹೇಳಿದ್ರೆ ಜನರಿಗೆ ಯಾವುದು ಅವಶ್ಯಕತೆ ಇದೆ ಅದನ್ನ ಮಾಡಬೇಕಾಗಿರೋದು ಸರ್ಕಾರ. ಜನರಿಗೆ ಬೇಡವಾಗಿರ್ತಕ್ಕಂಥ ಪಟ್ಟಣ ಪಂಚಾಯತಿನ ತಂದು ಇವತ್ತು ರೈತರನ್ನ ಬೀದಿಗಿಳಿಯುವಂತೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಾನು ಮೊದಲನೇದಾಗಿ ಧಿಕ್ಕಾರನ ಕೂಗ್ತಾ ಇದ್ದೇನೆ. ಎರಡನೇದಾಗಿ, ಪ್ರಜಾಪ್ರಭುತ್ವದ ಡೆಫಿನೇಷನ್ ಏನಪ್ಪಾ ಅಂತ ಹೇಳಿದ್ರೆ, ಯಾವುದು ಜನರಿಗೆ ಬೇಕು ಅದನ್ನ ಸರ್ಕಾರ ಆಗ್ಲಿ ಅಥವಾ ಜನಪ್ರತಿನಿಧಿಗಳು ಅದನ್ನ ಮಾಡ್ಕೊಡ್ಬೇಕು. ಶೆಟ್ರೆ, ಇವತ್ತು ಏನು ಜನರಿಗೆ ಬೇಡ ಅದನ್ನ ಸರ್ಕಾರ ಮಾಡಕ್ ಹೊರಟಿರೋದು ನಿಜವಾಗ್ಲೂ ಅಪಹಾಸ್ಯ. ಇವತ್ತು ಪಕ್ಷಾತೀತವಾಗಿ ಬೈಂದೂರಿನಲ್ಲಿ ಈ ಹೋರಾಟ ಕಳೆದ ಬಾರಿ ತಾಲೂಕು ಕಚೇರಿಗೆ ಮನವಿ ಕೊಟ್ವಿ, DCಗೆ ಮನವಿ ಕೊಟ್ವಿ. ಇವತ್ತು ಅಹೋರಾತ್ರಿ ಧರಣಿ ಮಾಡುವಂತ ಒಂದು ಸಂದರ್ಭ ಬಂದಿದೆ ಅಂತ ಹೇಳಿದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಇದನ್ನ ಖಂಡಿತವಾಗ್ಲೂ ನಾವೆಲ್ಲ ಧಿಕ್ಕರಿಸಬೇಕು. ಏನು ಅವೈಜ್ಞಾನಿಕವಾಗಿ ಪಟ್ಟಣ ಪಂಚಾಯಿತಿಯನ್ನು ಇವರು ಮಾಡಿದ್ದಾರೆ ಅದನ್ನ ಕೈ ಬಿಡೋದ್ರ ಮೂಲಕ ನಮ್ಮ ಜಿಲ್ಲಾಡಳಿತ ಶೆಟ್ರೆ, ಇದು ಈ ಜಿಲ್ಲಾಡಳಿತ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಅಧಿಕಾರಿಗಳು ವಾಸ್ತವಿಕವಾಗಿ ಬಂದು ಕೂತ್ಕೊಂಡು ಇವ್ರು ಸರ್ವೆ ಮಾಡಿ ಮತ್ತೊಂದು ಮಾಡಿ ಪಟ್ಟಣ ಪಂಚಾಯತಿ ಮಾಡಲ್ಲ. ಅಧಿಕಾರಿಗಳು ಎಲ್ಲೋ ಕೂತ್ಕೊಳ್ತಾರೆ, ಮ್ಯಾಪ್ ನೋಡ್ತಾರೆ, ಇದನ್ನ ಹೀಗೆ ಸೇರ್ಸೋಣ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಾನು ಕಣ್ಣಾರೆ ಇದನ್ನ ನೋಡಿದ್ದೀನಿ, ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಇವರು ಪಟ್ಟಣ ಪಂಚಾಯತಿನ ಈಗ ಮಾಡಿದ್ದಾರೆ. ಈಗ
ಸರ್ಕಾರ ನಮ್ಮ ಮನವಿಯನ್ನು ಪುರಸ್ಕರಿಸ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಖಂಡಿತವಾಗಿ ಸರ್ಕಾರ ಅದನ್ನು ಪುರಸ್ಕರಿಸ್ತದೆ. ಮತ್ತೆ ಈ ಹೋರಾಟವನ್ನ ಅದು ಯಾವ ಮಟ್ಟಕ್ಕೆ ತಗೊಳ್ತದೆ ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೈಂದೂರಿನಲ್ಲಿ ಇಂಥ ದೊಡ್ಡ ರೀತಿಯ ರೈತ ಹೋರಾಟ ಇದೆಯೇ ಅನ್ನೋದರ ಬಗ್ಗೆ ಆ ರೀತಿಯಾದಂತಹ ಹೋರಾಟಕ್ಕೆ ಕೈ ಹಾಕ್ತೇವೆ. ಅದರಲ್ಲಿ ಎರಡು ಮಾತಿಲ್ಲ.
ಯಾಕೆಂದ್ರೆ ನಾನು ಇದನ್ನ ಕೆಲವು ಒಂದಿಷ್ಟು ಅಧಿಕಾರಿಗಳ ತಪ್ಪಿನಿಂದ, ಸಮಸ್ಯೆಯಿಂದ ಈ ರೀತಿಯಾಗಿದೆ. ಯಾಕೆಂದ್ರೆ ನಮ್ಮ ಬೈಂದೂರಿನಲ್ಲಿ ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ 47% ಅರಣ್ಯ ಪ್ರದೇಶವನ್ನು ಹೊಂದಿರತಕ್ಕಂಥ ಏನು ಆ ಗ್ರಾಮಗಳ ಆ ವ್ಯಾಪ್ತಿಯನ್ನ ಪಟ್ಟಣ ಪಂಚಾಯತಿಗೆ ಸೇರಿಸಿದ್ದಾರೆ. ನಿಜವಾಗಿ ಕಾನೂನಿನ ಪ್ರಕಾರ ಇದು ಮಾಡಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ ಅರಣ್ಯ ಭೂಮಿ ಇದೆ, ವೈಲ್ಡ್ ಲೈಫ್ ಇದೆ, ಯಾವುದೇ ಕಾರಣಕ್ಕೆ ಮಾನದಂಡ ಇದಕ್ಕೆ ಬರುವುದಿಲ್ಲ. ಅದಲ್ಲದೆ ನಮಗೆಲ್ಲರಿಗೂ ಒಂದು ಆಸೆ ಇತ್ತು, ಪಟ್ಟಣ ಪಂಚಾಯತ್ ಆಗುವಾಗ ಬೈಂದೂರು ಒಂದು ನಗರವಾಗಿ ಬೆಳೀತದೆ, ದೊಡ್ಡ ಸಿಟಿಯಾಗಿ ಬೆಳೀತದೆ, ಅದರಿಂದ ನಮ್ಗೆ ಇದರಿಂದ ಪ್ರಯೋಜನ ಆಗ್ತದೆ ಅಂತಕ್ಕಂಥ ಭಾವನೆ ಇವತ್ತು ನಮಗೆಲ್ಲ ಇದ್ದಿತ್ತು. ಆದರೆ ಪಟ್ಟಣ ಪಂಚಾಯತ್ ಆಗಿ ಇವತ್ತು 5 ವರ್ಷ ಆಗಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಜನರಿಗೆ ಬೇಕಾಗಿರ್ತಕ್ಕಂಥ, ರೈತರಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳು ಇವತ್ತು 5 ವರ್ಷದಿಂದ ಸ್ಥಗಿತ ಆಗಿದೆ. ಏನಾಗಿದೆ ಕೇಳಿದ್ರೆ, ನಮ್ಮ ಗ್ರಾಮ ಪಂಚಾಯತ್ ಇದ್ದಾವಾಗ 50 ರೂಪಾಯಿ, 70 ರೂಪಾಯಿ, 100 ರೂಪಾಯಿ ಇದ್ದಂಥ ಟ್ಯಾಕ್ಸ್ ಇವತ್ತು 2,000, 2,500, 3,000 ರೂಪಾಯಿ ಟ್ಯಾಕ್ಸ್ ಅನ್ನು ಕಟ್ಟತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಯೋಜನೆಗಳಾಗಿರ್ತಕ್ಕಂಥ ಅಕ್ರಮ ಸಕ್ರಮ ಇರ್ಬೋದು, 94C ಇರ್ಬೋದು, ರೈತರ ಬೇರೆ ಬೇರೆ ಕಾರ್ಯಕ್ರಮಗಳು ಇವತ್ತು ಈ ನಗರ ಪ್ರದೇಶಕ್ಕೆ ಬರ್ತಾ ಇಲ್ಲ ಇವತ್ತು. ಆದ್ರಿಂದ ನಾವೆಲ್ಲ ಇವತ್ತು ವಿನಂತಿಯನ್ನು ಮಾಡ್ತಾ ಇದ್ದೇವೆ, ಈ ಪಟ್ಟಣ ಪಂಚಾಯತಿನಿಂದ ಗ್ರಾಮೀಣ ಪ್ರದೇಶಗಳನ್ನ ಕೈ ಬಿಡಬೇಕು ಅಂತ ಹೇಳಿ. ಈಗಾಗಲೇ ಪೇಟೆಯಲ್ಲಿರುವವರು ಹೇಳ್ತಾ ಇದ್ದಾರೆ, ಈಗ ನಮ್ಮ ಪೇಟೆಯನ್ನು ಬಿಟ್ಬಿಡಿ ಮಾರಾಯ, ನಮಗೂ ಇದನ್ನ ಸಹ ಪಂಚಾಯತ್ ಮಾಡಿ ಅಂತ ಹೇಳಿ. ನಾನು ಈ ಒಂದು ವೇದಿಕೆ ಮುಖಾಂತರ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ, ಪೇಟೆಯವರು ಸಹ ನಿಮಗೆ ಈ ಪಟ್ಟಣ ಪಂಚಾಯತ್ ಬೇಡ ಅಂತ ಹೇಳಿದ್ರೆ ನಾಳೆಯಿಂದ ನಮ್ಮ ಈ ಹೋರಾಟಕ್ಕೆ ನೀವು ಬನ್ನಿ ಅಂತಕ್ಕಂಥ ಒಂದು ಸಂದೇಶವನ್ನ, ಮನವಿಯನ್ನ ಕೊಡ್ತಾ ಇದ್ದೇನೆ. ಟೋಟಲಿ ಆಗಿ ಹಿಂದೆ ಪಡೂರಿ ಗ್ರಾಮ ಪಂಚಾಯತ್, ಎರ್ತಾಯ ಗ್ರಾಮ ಪಂಚಾಯತ್, ಬೈಂದೂರು ಗ್ರಾಮ ಪಂಚಾಯತ್ ಅಂತ ಹೇಳಿ 3 ಪಂಚಾಯತ್ಗಳಿದೆ. ಆ 3 ಪಂಚಾಯತ್ಗಳನ್ನ ಮಾಡುವುದರ ಮುಖಾಂತರ ಮತ್ತೊಮ್ಮೆ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ಹೇಳಿ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇನೆ. ಆದರೆ 1.5 ವರ್ಷಗಳಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಪ್ರಯತ್ನಗಳು ಆಗ್ತಾ ಇದೆ. ಅದನ್ನ ಅಧಿಕಾರಿಗಳ ಮುಖಾಂತರ, ಬೇರೆ ಬೇರೆ ಮುಖಾಂತರ ಈ ಒಂದು ನಡೀತಾ ಉಂಟು. ಆದ್ರಿಂದ ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಈ ಸಮಸ್ಯೆಗಳು ಇರುವುದರಿಂದ ತಾವು ರೈತರ ಸಮಸ್ಯೆಯನ್ನು ಮನಗಂಡು ನೀವು ಇದನ್ನ ನಮಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲದೇ ಇದ್ದ ದಿವಸದಲ್ಲಿ ಇದಕ್ಕೆ ನೀವು ಮಣಿಯದೇ ಇದ್ದಲ್ಲಿ ಮುಂದಿನ ದಿವಸಗಳಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಇವತ್ತು ರಾಜ್ಯದಲ್ಲಿ ಸಾಲ ಬಾಧೆ ಇರ್ಬೋದು, ಬೇರೆ ಬೇರೆ ಆತ್ಮಹತ್ಯೆ ಪ್ರಕರಣಗಳು ನಡೀತಾ ಇದೆ. ಅದೇ ರೀತಿಯಲ್ಲಿ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ರೈತರು ಇದರಿಂದ ಬೇಸತ್ತು ನಾಳೆ ಏನಾದರೂ ತೊಂದರೆಗೊಳಗಾದ್ರೆ ಅದಕ್ಕೆ ಜಿಲ್ಲಾಡಳಿತವೇ ಹೊಣೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಎರ್ತರೆ, ಬೈಂದೂರು, ತಗ್ಗರ್ಸೆ, ಪಡುವರಿ ಇದನ್ನ ನೀವು ಪೂರ್ಣವಾಗಿ ಗ್ರಾಮ ಪಂಚಾಯತ್ ಮಾಡುವುದಾದ್ರೂ ಸಹ ನಮ್ಮ ಒಪ್ಪಿಗೆ ಇರ್ತದೆ ಅಂತಕ್ಕಂಥ ಮಾತಂತ ಹೇಳ್ತಾ ಬಂದಿರತಕ್ಕಂಥ ರೈತರೆಲ್ಲರನ್ನ ಸ್ವಾಗತ ಮಾಡ್ತಾ ಪ್ರತಿ ದಿವಸ ಬೆಳಿಗ್ಗೆ 10 ಗಂಟೆಗೆ ಶುರುವಾಗಿ ಸಾಯಂಕಾಲ 6:30 7 ಗಂಟೆವರೆಗೆ ಸಹ ಈ ಒಂದು ಹೋರಾಟ ಇದಿರ್ತದೆ. ಪ್ರತಿಯೊಂದು ಊರಿನವರು ಬಂದು ಹೋರಾಟಗಳನ್ನ ಮಾಡ್ಲಿಕ್ಕಿದ್ದಾರೆ. ಆದ್ರಿಂದ ಸರ್ಕಾರ ಆದಷ್ಟು ಬೇಗ ನಮಗೆ ಸ್ಪಂದಿಸಿದ್ರೆ ನಮ್ಮ ಹೋರಾಟವನ್ನ ಆದಷ್ಟು ಬೇಗ ಮುಗಿಸ್ತೇವೆ. ಇಲ್ಲದೆ ಇದ್ರೆ ನಮಗೆ ತೊಂದರೆ ಇಲ್ಲ, ಯಾಕಂದ್ರೆ ಎಲ್ಲರೂ ಪ್ಯಾಟಿಗೆ ಬರ್ತಾರೆ, ಬಂದು ಇಲ್ಲಿ ಕೂತ್ಕೊಳ್ತೇವೆ.